ಅಂಗಡಿಯೆಲ್ಲ ತುಂಬ ದುಬಾರಿ ಈ ಚಾಕ್ಲೇಟು. ನೋಡಿ ಯಾವ ರೀತಿ ಇದೆ ಅಂತ, ಸಖತ್ ಯಮ್ಮಿಯಾಗಿದೆ, ಸಖತ್ ಜ್ಯೂಸಿಯಾಗಿದೆ. ಸೊ ಕೇವಲ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷದಲ್ಲಿ ನಾವೇ ಮನೆಯಲ್ಲಿ ಇಷ್ಟು ಕಾಸ್ಟ್ಲಿ ಚಾಕ್ಲೇಟ್ಸ್ನ ರೆಡಿ ಮಾಡ್ಬೋದು. ಇದು ಯಾವುದರಿಂದ ಮಾಡಿರೋದು ಅಂತ ನೀವು ಹೇಳಿದ್ರೆ ನಂಬಲ್ಲ. ಬನ್ನಿ ಇವತ್ತಿನ ವಿಡಿಯೋಗೆ ಹೋಗೋಣ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದಕ್ಕೆ ನಾನು ಇಲ್ಲೊಂದು ಹತ್ತರಿಂದ ಹದಿನೈದಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಅದನ್ನು ಬ್ಲೆಂಡರ್ಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಳೋಣ. ತುಂಬ ಸಿಂಪಲ್ಲು, ಎಲ್ಲ ಮನೇಲಿರೋ ಐಟಮು. ನಮ್ಮ ಮನೇಲಿ ಗೋಡಂಬಿ ಇಲ್ಲ ಅಂದರೆ ಆಪ್ಷನಲ್ ಆಗಿ ಕಡಲೆಕಾಯಿ ಬೀಜನ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಅದನ್ನು ಪುಡಿ ಮಾಡ್ಕೊಳ್ಳೋಣ. ಕೇವಲ ಹತ್ತರಿಂದ ಹದಿನೈದು ಕಡಲೆಕಾಯಿ ಬೀಜ ತೊಗೊಳ್ಳಿ, ಗೋಡಂಬಿ ಆದರೆ ಅಷ್ಟೇ, ಬಾದಾಮಿ ಇದ್ದರೂ ಅಷ್ಟೇ. ಇದಕ್ಕೊಂದು ಎರಡು ಪ್ಯಾಕೆಟಷ್ಟು ನಾನಿಲ್ಲಿ ಪಾರ್ಲೆಜಿ ಬಿಸ್ಕೆಟ್ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದ್ರೂ ತೊಗೊಳ್ಬೋದು, ಮಾರಿ ತೊಗೊಳ್ಬೋದು. ಅಕಸ್ಮಾತ್ ನೀವು ಶುಗರ್ದು ಅಂದರೆ ನೈಸ್ ಬಿಸ್ಕೆಟ್ ಆ ಥರ ತೊಗೊಳಂಗಿದ್ರೆ ನೀವು ಅದಕ್ಕೆ ಸಕ್ಕರೆ ಪ್ರಮಾಣ ಕಮ್ಮಿ ಹಾಕ್ಕೊಳ್ಳಿ. ಅದಕ್ಕೆ ಎರಡರಿಂದ ಮೂರು ಚಮಚದಷ್ಟು ನಾನಿಲ್ಲಿ ಕೊಕ್ಕೋ ಪೌಡ್ರು ಮತ್ತು ಒಂದು ಚಮಚದಷ್ಟು ವೆನಿಲಾ ಎಸೆನ್ಸು ಮತ್ತು ಎರಡರಿಂದ ಮೂರು ಚಮಚದಷ್ಟು ಸಕ್ಕರೆ ಹಾಕ್ಕೊಂಡು ಅದನ್ನು ಮಿಕ್ಸಿಲಿ ಅಥವಾ ಬ್ಲೆಂಡರಲ್ಲಿ ತರ್ತರಿಯಾಗಿ ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಂಗಡಿಲೆಲ್ಲ ದುಬಾರಿ ಬೆಲೆ. ನಾವು ಅದಕ್ಕೆ ಕಾಂಪನ್ಸೇಟಾಗಿ ಬಿಸ್ಕೆಟ್ ಹಾಕಿ ಮಾಡ್ತಾಯಿದ್ದೀನಿ, ಯಾರಿಗೂ ಗೊತ್ತಾಗಲ್ಲ. ಸೊ ಇನ್ಸ್ಟೆಂಟ್ ಆಗಿ ಆಗ ಕಾಸ್ಟ್ಲಿ ಆದ ಸ್ವೀಟು. ನೋಡಿ ನಮಗೆ ಈ ಥರ ಪೌಡ್ರ್ ರೆಡಿಯಾಗಿದೆ. ಇದನ್ನು ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿದೆ. ಇದಕ್ಕೆ ಒಂದೇ ಒಂದು ಚಮಚ ತುಪ್ಪ ಹಾಕ್ಕೊಂಡು ಮತ್ತು ಹತ್ತು ರೂಪಾಯಿದು ಅಮೂಲ್ ಡೈಲಿ ವೈಟ್ನರ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಲು ಹಾಕ್ಕೊಳ್ಳೋಣ. ಅಂದರೆ ಸ್ವಲ್ಪ ತಣ್ಣಗಿರೋ ಹಾಲು ಹಾಕಿ ಚಪಾತಿ ಉಂಡೆಗಿನ್ನ ಸ್ವಲ್ಪ ಸಾಫ್ಟಾಗಿರಲಿ. ಅದನ್ನು ಉಂಡೆ ಆಕಾರಕ್ಕೆ ಕಟ್ಕೊಂಡು ಅದನ್ನು ಒಂದು ಕವರಲ್ಲಿ ಹಾಕಿ ನಾವು ಫ್ರೀಝರಲ್ಲಿ ಇಟ್ಕೊಳ್ಳೋಣ. ಓಕೆನಾ? ಇದನ್ನು ರೋಲ್ ಮಾಡೋ ಉದ್ದೇಶ ಏನು ಅಂದರೆ ನಮಗೆ ನೀಟಾಗಿ ಕಟ್ಟಾಗಲಿ ಅಂತ. ಈ ಕಡೆ ಒಂದು ಹತ್ತು ರೂಪಾಯಿದು ಡೈರಿ ಮಿಲ್ಕ್ ತೊಗೊಳ್ಳಿ. ನನ್ನ ಹತ್ರ ಚಾಕ್ಲೇಟ್ ಇತ್ತು, ಡಾರ್ಕ್ ಚಾಕ್ಲೇಟ್, ಅದನ್ನು ಮೆಲ್ಟ್ ಮಾಡಿಕೊಡ್ತಾ ಇದ್ದೀನಿ. ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಮೆಲ್ಟ್ ಮಾಡ್ಕೊಳ್ಳೋಣ. ಒಂದು ಅರ್ಧ ಗಂಟೆ ಆದಮೇಲೆ ನೋಡಿ ಈ ಥರ ಗಟ್ಟಿಗಾಗುತ್ತೆ. ಇದನ್ನು ಕ್ಯೂಬ್ಸು ಅಥವಾ ರೌಂಡ್ ಆಕಾರಕ್ಕೆ ಕಟ್ ಮಾಡ್ಕೊಳ್ಳೋಣ. ಸಖತ್ ಟೇಸ್ಟಿಯಾಗಿ ಯಮ್ಮಿಯಾಗಿ ನಿಮ್ಗೆ ಯಾವ ಸೈಜಲ್ಲಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ಈ ಕಡೆ ನಮ್ಮದು ಹತ್ತು ರೂಪಾಯಿ Dairy Milk chocolate double boiling ಮೆಥಡಲ್ಲಿ ready ಇದೆ. ಓಕೆನಾ? ಈ ಥರ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೀಝರಲ್ಲಿಡೋ ಉದ್ದೇಶ ಏನು ಅಂದರೆ ಅದು ಸ್ವಲ್ಪ ಗಟ್ಟಿಯಾಗಿ ಸೆಟ್ ಆಗುತ್ತೆ. ನಾವು ಅದ್ರ ಮೇಲೆ ಚಾಕ್ಲೇಟ್ ಕೋಟಿಂಗ್ ನೋಡಿ ಏನು ಸಖತ್ತಾಗಿದೆ ಅಂತ. ಇದಕ್ಕೆ ಚಾಕ್ಲೇಟ್ ಕೋಟಿಂಗ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ರೀಝರಲ್ಲಿ ಇಟ್ಕೊಳ್ಳೋಣ. ಯಮ್ಮಿಯಾಗಿ ಕಾಸ್ಟ್ಲಿ ಚಾಕ್ಲೇಟು ನಮಗೆ ಮನೇಲಿ ರೆಡಿ ಆಗುತ್ತೆ. ಅದು ನಾವು ಬಿಸ್ಕೆಟ್ ಹಾಕಿ ಮಾಡಿದ್ದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ. ಇದೇ ಜಾಗದಲ್ಲಿ ಒಂದು ಆಪ್ಷನ್ ಏನು ಅಂದರೆ ವೈಟ್ ಚಾಕ್ಲೇಟ್ ಬರುತ್ತಲ್ಲ, ಅದನ್ನು ಈ ಥರ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಮೆಲ್ಟ್ ಮಾಡಿಬಿಟ್ಟು ನೀವು ಈ ಥರ ಫ್ರೀಸ್ ಮಾಡ್ಬೋದು ಒಂದು ಹತ್ತರಿಂದ ಹದಿನೈದು ನಿಮಿಷ. ನೋಡಿ ಈ ಥರ ಎಲ್ಲ ಹಾಕ್ಬಿಟ್ಟು ಮಕ್ಕಳಿಗೆ ಒಂದು ಡಬ್ಬದಲ್ಲಿ ಹಾಕಿ ಇಟ್ಬಿಡಿ, ಹೋಗ್ತಾ ಬರ್ತಾ ಅವರೇ ಖಾಲಿ ಮಾಡಿಬಿಡ್ತಾರೆ. ಸಖತ್ ಯಮ್ಮಿಯಾಗಿ ಟೇಸ್ಟಿಯಾಗಿದೆ. ನಾನು ಇದಕ್ಕೆ ಮುಂಚೆ ರೋಲ್ ಮಾಡೋದು ತೋರಿಸಿದ್ನಲ್ಲ, ಅದನ್ನು ಒಂದು ಸಲ ತಿಂದು ಟೇಸ್ಟ್ ಮಾಡಿ, ಅದನ್ನು ಸೂಪರಾಗಿದೆ. ಬನ್ನಿ ಇದನ್ನೆಲ್ಲ ಕೋಟ್ ಮಾಡಿದ್ದೀನಿ ನಾನು ಚಾಕ್ಲೇಟಲ್ಲಿ, ಅದನ್ನು ಫ್ರೀಝರಲ್ಲಿ ಇಟ್ಬಿಟ್ಟು ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಕೇವಲ ಹತ್ತರಿಂದ ಹದಿನೈದು ನಿಮಿಷ ಫ್ರಿಜ್ಜಲ್ಲೆಲ್ಲ ಫ್ರೀಝರಲ್ಲಿ. ಸೊ ಯಮ್ಮಿಯಾಗಿರೋ ಚಾಕ್ಲೇಟು ನಿಮ್ಮ ಮನೇಲಿ ಇವತ್ತೇ ಟ್ರೈ ಮಾಡಿ. ನಿಮ್ಮ ಮನೇಲೆಲ್ಲ ಬಿಸ್ಕೆಟ್ ಇರುತ್ತೆ, ಕಡಲೆಕಾಯಿ ಬೀಜ ಇರುತ್ತೆ, ಹಾಲಿರುತ್ತೆ, ಕೊಕ್ಕೋ ಪೌಡ್ರ್ ಇದ್ದೇ ಇರುತ್ತೆ. ಅಕಸ್ಮಾತ್ ನೀವು ಹತ್ರ ಚಾಕ್ಲೇಟ್ದು ಬಿಸ್ಕೆಟ್ ಇದ್ದರೆ ಕೊಕ್ಕೋ ಪೌಡರ್ನ ಸ್ಕಿಪ್ ಮಾಡ್ಕೊಳ್ಬೋದು. ಓಕೆನಾ? ಬಟ್ ಕೋಟಿಂಗು ನೀವು ವೈಟ್ ಚಾಕ್ಲೇಟಲ್ಲಾದರೂ ಕೊಡ್ಬೋದು, ಅಂದರೆ ವೈಟ್ ಚಾಕ್ಲೇಟ್ ಕಾಂಪೌಂಡ್ ಚಾಕ್ಲೇಟ್ ಬರುತ್ತಲ್ಲ ಅದು, ಅಥವಾ ಡೈರಿ ಮಿಲ್ಕಲ್ಲಾದರೂ ಡಬಲ್ ಬಾಯ್ಲಿಂಗಲ್ಲಿ ಮಾಡ್ಬೋದು. ಬನ್ನಿ ಇದನ್ನು ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸಖತ್ ಯಮ್ಮಿಯಾಗಿ ಟೇಸ್ಟಿಯಾಗಿ ಎಕ್ಸಲೆಂಟ್ ಸ್ವಾದ, ಬಾಯಿಗೆ ರುಚಿ ಕೂಡ ಇವತ್ತಿನ ಚಾಕ್ಲೇಟ್ ರೆಸಿಪಿನ ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ ನೀವು ಫೀಡ್ಬ್ಯಾಕ್ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ದಿನ ನಿಮಗೆ ನೋಟಿಫಿಕೇಷನ್ ಬರಂಗೆ ಮಾಡ್ಕೊಳ್ಳಿ. ಒಳ್ಳೆ yummy yummy chocolate recipes, desserts, snacks ನನ್ನ ವೀಡಿಯೋಲಿ ಡೈಲಿ ಬರ್ತಾ ಇರುತ್ತೆ ಅಂತ ಹೇಳ್ತಾ ನೋಡಿ, ಎಲ್ಲೂ ಕಿತ್ತೋಗಿಲ್ಲ, ಒಡೆದೋಗಿಲ್ಲ. ನಮ್ಮ ಹದ, ನಮ್ಮ ಪರ್ಫೆಕ್ಷನ್ ಸಖತ್ತಾಗಿದೆ, ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ತೀನಿ. ಸಕ್ಕರೆ ಪಾಕದ ಅವಶ್ಯಕತೆಯೂ ಇಲ್ಲ. ಎಲ್ಲರ ಮನೇಲೂ ಬಿಸ್ಕೆಟ್ ಇದ್ದೇ ಇರುತ್ತಲ್ಲ, ನಿಮ್ಮ ಮನೇಲೂ ಈ ಥರ ಒಂದು ಬಿಸ್ಕೆಟ್ ಮ ಚಾಕ್ಲೇಟ್ನ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ, ಓಕೆನಾ? ನಾನು ಹೇಳ್ದಂಗೆ ವೈಟ್ ಚಾಕ್ಲೇಟಿಂದನೂ ಇದನ್ನು ನೀವು ಟ್ರೈ ಮಾಡಿ. ಆ್ಯಕ್ಚುಲಿ ನಾನು ಈ ವಿಡಿಯೋ ಮಾಡಬೇಕಾದ್ರೆ ಅಂದ್ಕೊಂಡೆ ವೈಟ್ ಚಾಕ್ಲೇಟ್ ಹಾಕಿದರೆ ಚೆನ್ನಾಗಿರ್ತಾಯಿತ್ತು ಅಂತ. ಸೊ ಇದಕ್ಕೆ ಇನ್ನೊಂದು ಆಪ್ಷನಲ್ಲಿ ನೀವೇನು ಹಾಕೋಕ್ಕೆ ಇಷ್ಟಪಡ್ತೀರಾ ಅಂತಲೂ ನನಗೆ ಹೇಳಿ. ಇದಕ್ಕೆ ಏನಾದ್ರು ಆಲ್ಟರ್ನೇಟಿವ್ ಆಗಿ ಏನಾರು ಇದ್ದರೆ ಅದನ್ನು ನಮ್ಗೆ ಹೇಳ್ಬೋದು. ಕಡಲೆಕಾಯಿ ಬೀಜ, ಗೋಡಂಬಿ ಜೊತೆ ನೀವು ಬಾದಾಮಿ ಸಹ ಮಿಕ್ಸ್ ಮಾಡ್ಬೋದು. ಅದು ಸಖತ್ ಸೂಪರ್ ಟೇಸ್ಟಿಯಾಗಿರುತ್ತೆ. ಸೊ ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಹೋಗ್ಬರಲ್ಲ. Thank you.